ಆತ್ಮೀಯ ಸದ್ಧರ್ಮ ಬಂಧುಗಳೇ, ನನ್ನ ಹೆಸರು ಎಸ್ ಜೆ ನಾಗರಾಜ್.
ಆಯ್ತು, ಆರು ಡಿವಿಷನ್ ಎಲ್ಲ ಮುಗಿಸಿ.
ಕರ್ನಾಟಕ ಜೈನ್ ಅಸೋಸಿಯೇಷನ್ಗೆ ತುಮಕೂರು ವಿಭಾಗದಿಂದ ನಾನು ಸ್ಪರ್ಧಿಸಿದ್ದೇನೆ. ಸ್ಪರ್ಧಿಸಿದ ಒಂದೇ ಅಲ್ಲ, ಜನ ಇವತ್ತು ನನ್ನ ಆಯ್ಕೆ ಮಾಡಿದ್ದಾರೆ. ನಾನು ಪ್ರಪ್ರಥಮವಾಗಿ ಅವರೆಲ್ಲರಿಗೂ ಸಹ ಏನು ನನಗೆ ಸಪೋರ್ಟ್ ಮಾಡಿದಂಥ ಎಲ್ಲ ಮತದಾರರಿಗೆ ನಾನು ನಮ್ಮ ನಿಮ್ಮೆಲ್ಲರ ಪರವಾಗಿ ಅವರಿಗೆ ವಂದನೆಗಳನ್ನು ಅರ್ಪಿಸ್ತೇನೆ. ಈ ಒಂದು ಕಣ ಭಾಳ ಯಶಸ್ವಿ ಆಗಲಿಕ್ಕೆ ನಾವು ಭಗವಂತ ಮತ್ತು ನಮ್ಮ ಏನು ಮತದಾರರಿದ್ದಾರೆ ಅವ್ರ ಕಾರಣ ಅಂತ ಹೇಳ್ತಾ ನಾನು ಮತ್ತೊಮ್ಮೆ ಅವ್ರಿಗೆ ವಂದನೆಗಳನ್ನು ಅರ್ಪಿಸ್ತೇನೆ.
ಸರ್, ಈಗ ತುಮಕೂರು ಅಸೋಸಿಯೇಷನ್ ನಿಮ್ಮ ಒಂದು ಸಮುದಾಯದ ಪರವಾಗಿ ಏನೆಲ್ಲ ಕೆಲಸ ಮಾಡೋ ಒಂದು ಆಸೆ ಇಟ್ಕೊಂಡಿದ, ಏನೇನು ಸೌಲಭ್ಯಗಳನ್ನ ಕೊಡಿಸ್ಬೇಕು ಅಂತ ನಿಮ್ಮ ಒಂದು ಹ್ಮ್
ನಾವು ಕರ್ನಾಟಕ ಜೈನ್ ಅಸೋಸಿಯೇಷನ್ ಪರವಾಗಿ ಸಾಕಷ್ಟು ಮಾರ್ಪಾಡು ಮಾಡುವಂಥ ಒಂದು ವ್ಯವಸ್ಥೆ ಇದೆ.
ಹ್ಮ್
ಇಲ್ಲೇನು ಹಾಸ್ಟೆಲಲ್ಲಿ ಮಕ್ಕಳಿಗೆ ಏನು ವ್ಯವಸ್ಥೆ ಇದೆ ಅದನ್ನು ಪ್ರತಿಯೊಂದು ಜಿಲ್ಲೆಗೂ ನೀವು ಒಂದು ಪ್ರತ್ಯೇಕ ಮಾಡಿ, ಅಂದರೆ ಪ್ರತ್ಯೇಕ ಅಂತಂದರೆ ರಿಸರ್ವೇಷನ್ ಮಾಡಿ, ಮತ್ತು ಮಕ್ಕಳಿಗೆ ಓದಂಥ ಮಕ್ಕಳಿಗೆ ಅವ್ರಿಗೆ ಆರ್ಥಿಕ ಸಹಾಯ ಮಾಡಿ.
ರಿಸರ್ವೇಷನ್
ಆಮೇಲಿಂದ ಪ್ರತಿ ವರ್ಷ ಕರ್ನಾಟಕ ಜೈನ್ ಅಸೋಸಿಯೇಷನ್ ಬರೀ ಒಂದು ಹಾಸ್ಟೆಲ್ ನಡೆಸೋದಲ್ಲ, ಪ್ರತಿ ವರ್ಷ ಒಂದು ಜೈನ ಸಮ್ಮೇಳನ ಮಾಡೋಣ. ಒಂದು ಇಡೀ ಕರ್ನಾಟಕದಲ್ಲಿ ಪ್ರತಿಯೊಂದು ಜಿಲ್ಲೆ, ಯಾವುದಾದ್ರೂ ಒಂದು ಜಿಲ್ಲೆಯಲ್ಲಿ ಒಂದು ವರ್ಷ ಒಂದು ಜಿಲ್ಲೆಯಲ್ಲಿ ಮಾಡಿದ್ರೆ ಲಕ್ಷಾಂತರ ಜನ ಸೇರ್ತಾರೆ. ಅದರಿಂದ ಭಾಳಷ್ಟು ಪ್ರಭಾವ ಆಗುತ್ತೆ. ನನ್ನ ಮೊದಲನೇ ಮೀಟಿಂಗಲ್ಲಿ ನಾನು ಅಧ್ಯಕ್ಷರನ್ನ ಅದೇ ಕೇಳೋದು, ಇದೊಂದು ಮಾಡಬೇಕು ಅಂತ ನನಗೂ ಆಸೆ ಇದೆ, ಮುಂಚೆಯಿಂದಲೂ ಇದೆ, ಅದನ್ನು ನಾವು ಮಾಡ್ತೇವೆ ಒಂದೊಂದು.
ಅಂದ್ರೆ ಪ್ರತಿ ವರ್ಷ ಒಂದೊಂದು ಜಿಲ್ಲೆಯಲ್ಲಿ ಮಾಡ್ಬೇಕು.
ಹೌದು ಹೌದು ಹೌದು. ಈಗ ಏನು ಕನಕ ಜಯಂತಿ ಮಾಡ್ತಾರೆ, ಸಿದ್ದರಾಮ ಜಯಂತಿ ಮಾಡ್ತಾರೆ, ಭಾಳ ಯಶಸ್ವಿಯಾಗಿ ಮಾಡ್ತಾರೆ ನಮ್ಮ ಆತ್ಮೀಯ ಬಾಂಧವರು. ಅದೇ ಥರ ನಾವು ಯಾಕೆ ಮಾಡಬಾರ್ದು ಅಂತ ನನ್ನ ಮನಸ್ಸಲ್ಲಿದೆ. ಅದನ್ನು ದಯವಿಟ್ಟು ಅದು ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ.
ಮುಂದೆ ಅದಕ್ಕೆ ಮಾಡೋದಕ್ಕೆ
ಮಾಡೋದಕ್ಕೆ ನಾನು ಅಧ್ಯಕ್ಷರು ಮತ್ತು ಎಲ್ಲರೂ ಸೇರಿ ಅದಕ್ಕೆ ಪ್ರಯತ್ನ ಮಾಡ್ತೀವಿ ಅಂತ ನಾನು ಈಗ ಭರವಸೆ ಕೊಡ್ತಾ ಇದ್ದೀನಿ.
Okay sir, thank you.
Thank you, thank you, thank you.